Hi hello friends, welcome back to my channel. ಇವತ್ತು ನಾನೊಂದು ನಿಮ್ಗೆ ಸೂಪರಾಗಿರೋ ಹೆಲ್ತಿಯಾಗಿರೋ ಉಂಡೆ ಮಾಡೋದು ಹೆಂಗಂತ ತೋರ್ಸಾಕತ್ತೀನಿ ರೀ. ಹೆಸರು ಕಾಳಿಂದ ಲಾಡು ತೋರ್ಸಾಕತ್ತೀನಿ ರೀ. ಇದರಿಂದ ಭಾಳ ಯೂಸಸ್ ಐತಿ ಆರೋಗ್ಯಕ್ಕೆ. ನಾನಿಲ್ಲೇ ಎಡಿಗೆ ಮಾಡಾಕತ್ತೀನಿ ಅಷ್ಟೇ, ಸ್ವಲ್ಪ ಪ್ರಮಾಣದಲ್ಲಿ ಮಾಡಾಕತ್ತೀನಿ ನಾನು. ಬಟ್ ನೀವು ಎಷ್ಟೇ ಪ್ರಮಾಣ ಮಾಡಿದರೂ ಸೇಮ್ ಮೆಜರ್ಮೆಂಟ್, ಆಮೇಲೆ ಸೇಮ್ ಎಲ್ಲ ಹಾಕೋದು ಐಟಮ್ಸ್ ಎಲ್ಲ ಸೇಮ್ ರೀ. ಬರ್ರಿ ಇದನ್ನ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟಿಗೆ ನಾ ಇಲ್ಲೇ ಒಂದು ಕಪ್ಪಷ್ಟು ಹೆಸರಿಟ್ಟು, ಆಮೇಲೆ ಒಂದು ಕಪ್ಪಷ್ಟು ಸಕ್ಕರೆ ಮತ್ತು ಒಂದು ಕಪ್ಪಷ್ಟು ತುಪ್ಪ ತೊಗೊಂಡೇನಿ ರೀ. ಇವು ಮೂರು ಇಂಪಾರ್ಟೆಂಟ್. ಆಮೇಲೆ ಇನ್ನೂ ಐಟಮ್ಸ್ ಹಾಕಬೇಕು, ನಾ ಮುಂದೆ ಹೇಳ್ಕೊತ ಹೋಗ್ತೀನಿ ರೀ ಏನಂತೆಲ್ಲ ಎಲ್ಲ. ಇದನ್ನು ಒಣ ಹಿಟ್ಟನ್ನ ಒಂದು 5 ನಿಮಿಷ ಹುರ್ಕೋಬೇಕ್ರಿ ಫಸ್ಟ್. ಹಂಗನ ಡ್ರೈ ಆಗಿ ಹುರ್ಕೊಂಡ್ರೆ ಅಂದ್ರೆ ಜಾಸ್ತಿ ಹೊತ್ತು ಕುದಿಸ್ಕೊಳ್ಳೋದಿಲ್ಲ ಅದು. ಸೊ ಅದಕ್ಕೆ ಹೆಸರಿಟ್ಟು ಏನಿರುತ್ತಲ್ಲ, ಹೆಸ್ರು ಕಾಳಿಂದ ಹಿಟ್ಟು, ಅದನ್ನ ಫಸ್ಟಿಗೆ ಒಣದ ಲೋ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಈ ಟೈಪ ಕೈ ಬಿಡ್ದಂಗೆ ಕೈ ಆಡಿಸ್ಕೊತ ಇರ್ಬೇಕು ರೀ. ಫಸ್ಟ್ ಒಂದು 5 ನಿಮಿಷ ಹುರ್ಕೊಂಡ್ರೆ ಸಾಕು. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ಅಂದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರು ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಓಕೆ, ಬರ್ರಿ ಈಗ ಮತ್ತು ಇದು ಈಗ ಹುರಿದೈತಿ ಆಲ್ಮೋಸ್ಟ್. ಇದಕ್ಕೆ ಸ್ವಲ್ಪ ಸ್ವಲ್ಪ ಒಂದೊಂದು ಇಂಗ್ರೀಡಿಯೆಂಟ್ಸ್ ಹಾಕ್ಕೊತ ಆ್ಯಡ್ ಮಾಡ್ಕೊತ ಹೋಗ್ಬೇಕ್ರಿ. ಫಸ್ಟಿಗೆ ಹಂಗೆ ಒಮ್ಮೆಲೆ ಎಲ್ಲನೂ ಹಾಕಿ ಹುರಿಯೋಂಗಿಲ್ಲ ಇದು. ಅಂದ್ರೆ ಉಂಡೆ ಚಲೋ ಬರ್ತಾವ್ರಿ. ಮತ್ತು ಸಾಫ್ಟ್ನೆಸ್ ಇರ್ಬೇಕಂತಂದ್ರೆ ಆ ಹಸಿ ವಾಸನೆ ಅತಿ ಎಲ್ಲ ಹೋಗ್ಬೇಕಂತಂದ್ರೆ ಫಸ್ಟಿಗೆ ನೀವು ಈ ಟೈಪ ಒಣದ ಹುರ್ಕೋಬೇಕಾಗತ್ತೆ. ಓಕೆ, ಈಗ ಇದು ಆಲ್ಮೋಸ್ಟ್ ಹುರಿದೈತ್ರಿ. ಈಗ ಇದಕ್ಕೆ ತುಪ್ಪ ಹಾಕೊಳ್ಳೋಣಂತ. ಫಸ್ಟಿಗೆ ನಾ ಇಲ್ಲೇ ಒಂದು ಅರ್ಧ ಬೌಲಷ್ಟು ಹಾಕ್ಕೊಳಕತ್ತೀನಿ. ತುಪ್ಪ ಎಷ್ಟು ಹಾಕ್ತೀವಲ್ರಿ ಅಷ್ಟು ಉಂಡೆ ಚಲೋ ಬರ್ತಾವು. ಆಮೇಲೆ ಎಷ್ಟು ಸಾಫ್ಟ್ನೆಸ್ ಇರ್ತಾವು, ಬಾಯಾಗ ರುಚಿ ಕೂಡ ತುಂಬ ಚೆನ್ನಾಗಿರ್ತದೆ. ಓಕೆ, ಈಗ ಇದನ್ನ ನೋಡಿರಿ, ಕೈ ಬಿಡ್ಲಾರ್ದಂಗೆ ಕೈ ಆಡಿಸ್ಬೇಕು. ಇದಕ್ಕೆ ಒಂಚೂರು ಬಿಟ್ರೆ ತಳ ಹಿಡ್ಕೊಂಡ್ಬಿಡ್ತೈತಿ. ಆಮೇಲೆ ಒತ್ತು ಬಿಡ್ತೈತಲ್ಲ, ಅದು ಸೀದೋಗ್ಬಿಡ್ತದೆ. ಸ್ಮೆಲ್ ಕೂಡ ಚೆನ್ನಾಗಿರಲ್ಲ. ಆಮೇಲೆ ತಿನ್ನೋಕ್ಕೂ ಕೂಡ ಅಷ್ಟು ಟೇಸ್ಟ್ ಬರೋದಿಲ್ಲ. ಓಕೆ, ಈ ಟೈಪ್ ನೋಡಿರಿ, ಈಗ ಗಂಟು ಗಂಟು ಹೆಂಗಾಗೈತಲ್ಲ, ಇದನ್ನೆಲ್ಲ ಒಡ್ಕೋಬೇಕ್ರಿ ಹಂಗೆ ಹುರ್ಕೊಂತಾನೆ. ಅದು ತಾನೇ ಬಿಟ್ಕೊತೈತೆ, ಹಾಗೇನು ಗಂಟು ಆಗೋದಿಲ್ಲ. ನೀವು ಹುರಿತಾ ಹುರಿತಾ ಅದು ತುಪ್ಪ ವಾಪಸ್ಸು ಬಿಟ್ಕೋತೈತೆ ಹೊಳ್ಳೆ. ಅವಾಗ ಈಗ ನೋಡಿರಿ, ಮತ್ತೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳಕತ್ತೀನಿ ನಾನು. ಕಲರ್ ಚೇಂಜ್ ಆಗ್ತಾ ಬರ್ತದೆ, ಹಿಟ್ಟು ಹುರಿದೈತೋ ಇಲ್ಲ ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. ಅದಾದಮೇಲೆ ನೀವು ನೋಡಿಕೊಂಡು ಲೋ ಫ್ಲೇಮ್ ಇಟ್ಕೊಂಡು ಹುರಿಬೇಕ್ರಿ ಅದನ್ನ. ಓಕೆ, ನೋಡಿರಿ, ಈ ಟೈಪ್ ತಳ ಹಿಡಿತದದು. ಅದಕ್ಕೆ ನೀವು ಕೈ ಬಿಡ್ದಂಗೆ ತಿರುಕೊಂತ ಇರ್ಬೇಕ್ರಿ, ಹಂಗೆ ಕೈ ಆಡಿಸ್ತಿರ್ಬೇಕು. ಆಮೇಲೆ ಇದು ಹುರ್ದೈತಂತ ಹೆಂಗೆ ಗೊತ್ತಾಗುತ್ತೆ ಅಂತಂದ್ರೆ, ಇದು ಒಳ್ಳೆ ತುಪ್ಪ ಬಿಡೋಕೆ ಸ್ಟಾರ್ಟ್ ಆಗ್ತದೆ ರೀ. ಈಗ ನೋಡಿ ಹೆಂಗೆ ಡ್ರೈ ಡ್ರೈ ಐತಲ್ಲ ಇದು. ಅದಾದಮೇಲೆ ಕಂಪ್ಲೀಟ್ ಇದು ಹುರಿದಾದ ತಕ್ಷಣ ಹಂಗೆ ತುಪ್ಪ ಬಿಡೋಕೆ ಸ್ಟಾರ್ಟ್ ಆಗ್ತದೆ ರೀ. ಮೆಲ್ಟ್ ಆಗಿಬಿಡ್ತದೆ ನಾವು ಕೈ ಆಡ್ಸೋದು ನಿಂದ್ರಿಸಿದ ತಕ್ಷಣವೇ. ನಾನು ನಿಮಗೆ ತೋರಿಸ್ತೀನಿ ಫೈನಲಾಗಿ. ನೋಡಿರಿ, ಈಗ ತುಪ್ಪ ಹೆಂಗೆ ತೇಲೈತೆ ಅಂತೇಳಿ ಮ್ಯಾಲೆ.
ಈಗ ಈ ಟೈಪ್ ಆದಮೇಲೆ ನೀವು ಬಂದ್ ಮಾಡಿಬಿಡ್ಬೇಕ್ರಿ ಒಲಿನ. ಬಂದ್ ಮಾಡಿ ಇದಕ್ಕೆ ಒಂದು ಸ್ವಲ್ಪ ಗೋಡಂಬಿ ಹಾಕ್ಕೊಂಡೀನಿ ರೀ ನಾನಿಲ್ಲೇ, ಮನುಕ ಮತ್ತು ಗೋಡಂಬಿ. ನೀವು ಬೇಕಾದರೆ ಇವನ್ನ ಹುರಿದು ಕೂಡ ಹಾಕೋಬೋದು, ಏನು ಪರವಾಗಿಲ್ಲ, ಹಾಗೇನೂ ಹಾಕೋಬೋದು, ಟೇಸ್ಟ್ ಚೆನ್ನಾಗಿರ್ತದೆ. ನಾ ಇಲ್ಲೇ ಸ್ವಲ್ಪ ಪ್ರಮಾಣ ಮಾಡಾಕತ್ತಿದ್ರಿಂದ ಹಂಗೆ ಹಾಕ್ಕೊಂಡೀನಿ. ನೀವು ಜಾಸ್ತಿ ಮಾಡಿದ್ರೆ ಸ್ವಲ್ಪ ತುಪ್ಪದಾಗ ಹುರಿದ್ಬಿಟ್ಟು ಹಾಕೋರಿ, ಅವನು ಚಲೋ ಇರ್ತಾವೆ. ಈಗ ಇದು ಒಂಚೂರು ತಣ್ಣಗಾಗ್ಲಿ ರೀ. ತಣ್ಣಗಾದ್ಮೇಲೆ ತಣ್ಣಗಾಕ್ಬಿಡ್ಬೇಕು. ಅದು ಹಿಟ್ಟು ಭಾಳ ಬಿಸಿ ಇರ್ತದೆ. ಒಂಚೂರು ಉಗುರು ಬೆಚ್ಚ ಐತೆ ಅನ್ನೋ ಅಷ್ಟಿಗೆ ಅಷ್ಟು ಬಿಸಿ ಇದ್ದಾಗ ನೀವು ಈಗ ಇದನ್ನು ಸಕ್ಕರೆ ಪುಡಿ ಹಾಕಿ ಕಲಸ್ಕೋಬೇಕ್ರಿ ಚಲೋತ್ನಾಗೆ. ಕೈಯಿಂದ ಚಲೋ ಮಿಕ್ಸ್ ಮಾಡ್ಬೇಕ್ರಿ, ಯಾಕಂದ್ರೆ ಅದು ಎಲ್ಲ ಸಕ್ಕರೆ ಹಿಟ್ಟೊಳಗೆ ಕಲಿಬೇಕಲ್ರಿ. ಈ ಟೈಪ್ ನೋಡಿರಿ, ನಾನು ಚೆನ್ನಾಗಿ ಮಿಜ್ಕೊಳಕತ್ತೀನಿ ಇದನ್ನು. ನೀವು ತುಪ್ಪ ಚಲೋತ್ನಾಗ ಹಾಕಿದ್ದೆ ಅಂದ್ರೆ ಈ ಟೈಪ ಸಾಫ್ಟ್ನೆಸ್ ಬರ್ತದೆ ರೀ ನಿಮ್ಗೆ. ಇಲ್ಲ ಅಂತಂದ್ರೆ ಆಮೇಲೆ ಉಂಡೆ ಒಣ ಒಣ ಆಗ್ಬಿಡ್ತಾವು, ಅವಾಗ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ನೋಡಿರಿ, ಫೈನಲಾಗಿ ಈ ಟೈಪ ಕೈಯಿಂದ ತಿಕ್ಕಿದ್ರೆ ಇಷ್ಟು ಸಾಫ್ಟ್ ಆಗೈತಲ್ಲ ಬೇಸನ್ ಉಂಡೆ ಹೆಸ್ರು ಕಾಳ್ದು ರೆಡಿ ಆಗೈತ್ರಿ. ಈಗ ಮಾಡಕ್ಕೆ ಹಿಟ್ಟು ಬರೀ ಈಗ ಉಂಡೆ ಕಟ್ಟಿಬಿಡೋಣ ಅಂತ ಇದನ್ನು. ನೋಡಿರಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಾವ ಉಂಡೆ ಅಂತ ನೀವೇ ನೋಡ್ತಿರ್ಬೋದು. ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಆ್ಯಂಡ್ ಶೇರ್ ಮಾಡೋದು ಮರಿಬೇಡ್ರಿ. ಹೊಸದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ಪೂರ್ತಿ ವಿಡಿಯೋ ನೋಡಿರಿ. ನೋಡಿರಿ, ಈಗ ಹೆಸ್ರು ಕಾಳು ಉಂಡೆ ಎಲ್ಲ ರೆಡಿ ಆದವು. ನೀವು ಒಂದ್ಸಲ ಟ್ರೈ ಮಾಡಿರಿ. Thank you for watching.